ಎಲ್ಲಡಿ ದೊರಿ ಕೆಡಿ ಜೀ ತಮು ನರಕ ಸುಮ್ಮಲ ಕೆಲ್ಲಡಿ ದೊರಿ ಕೆಡಿ ಜೀ ತಮು ನರಕಮ ಸುಮ್ಮ ಅಗ್ನಿ ಆರದು ಕಾಲಿಡಿ ವಾರಿಗೆ ಚಾವುದು ಸುಮ್ಮೆ ಬಿಡುಗಲ ಪೊಂದಲಿರುವ ಅಗ್ನಿಯ ಆರದು ಕಾಲೆಡಿ ವಾರಿಗೆ ಚಾವುದು ಸುನ್ನ ವಿರು ಸೋದರ ಪರಮೋ ನಮ್ಮಿನ ತೊಲು ನರಕ ಬಾಧ ನರಕ ಮನಗಪು ದೋಟ ಕಾದಿ ಅಗ್ನಿ ಗುಂಡ ಮಂಡಳಿ నరకమనగపు తోట కాదది అగ్ని గుండమండి అగ్ని ఆరదు కాలెడి వాళ్ళకి చావులాదు సుమ్మి విడుదల పొందలేరు అ